ಯಾವ ಸಿಚುವೇಶನ್ ಇದ್ದೀವಿ ಅದು ನನಗೆ ನಾನು ಅಸಸ್ ಮಾಡ್ದಂಗೆ ಆದಷ್ಟು ಬೇಗ ಎಲ್ಲ ಸಮಸ್ಯೆಗೆ ತೆರೆ ಎಳೀತಕ್ಕಂಥದ್ದು ಸೊ ನಮ್ಮ ಪಕ್ಷದಲ್ಲಿ ಆಗುತ್ತೆ. ಸೊ ಈಗ ನಿಮ್ಮ ಮೇಲೆ ಕೇಸ್ ಹಾಕೋಕ್ಕಾಗಲ್ಲ ನಾವು. ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ನೀವು ಡೆಮಾಕ್ರಸಿನಲ್ಲಿ ಒಂದು ಪಾರ್ಟ್ ಆಫ್ ಇದು ರೆಸ್ಪಾನ್ಸಿಬಿಲಿಟಿ. ಇದನ್ನು ನಾವು ದೇಶದ ವ್ಯವಸ್ಥೆಯಲ್ಲಿ ದುರಾದೃಷ್ಟ ಅಂತ ಅನ್ಬೋದು. ಊಹಾಪೋಹ ಮತ್ತು ನಾವೇನು ಹೇಳ್ತೀವಿ, ನಾವೇನು ಹೇಳಲ್ಲ, ಅದೆಲ್ಲದೂ ಮೀರಿ ಮಾಡ್ತೀರಾ. ನಿಮಗೆ ತುಂಬ ಸ್ವತಂತ್ರ ಇದೆ. ನಾನು ಹೋಗಿದ್ದು ನೂರಕ್ಕೆ ನೂರು ಪರ್ಸೆಂಟು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ಇವತ್ತು ಎಮ್ ಎಸ್ ಪಿ ಬಗ್ಗೆ ಸಿ ಎಮ್ಮು ಮೀಟಿಂಗ್ ಮಾಡಿದ್ದಾರೆ. ಮೇಜ್ ಪ್ರೊಕ್ಯೂರ್ ಮಾಡಬೇಕು, ಐವತ್ತು ಲಕ್ಷ ಮೆಟ್ರಿಕ್ ಟನ್ನನ್ನು ಮಾಡಿದ್ದಾರೆ, ಹನ್ನೆರಡು ಲಕ್ಷ ಟನ್ ಪರ್ಚೇಸ್ ಮಾಡಬೇಕು. ಸೆಂಟ್ರಲ್ ಗೌರ್ಮೆಂಟು ನಮಗೆ ಅದನ್ನು ಪರ್ಮಿಷನ್ ಕೊಟ್ಟಿಲ್ಲ. ಇದೆಲ್ಲ ಇಶ್ಯೂಸು ಒಂದು ಮೊನ್ನೆ ನಾವು ಎಮ್ ಎಸ್ ಪಿ ಮೀಟಿಂಗ್ ಮಾಡಿ ನಾನು ಎಚ್ ಕೆ ಪಾಟೀಲ್ ಅವರು, ನಿನ್ನೆ ಅಡಿಷನಲ್ ಚೀಫ್ ಸೆಕ್ರೆಟರಿ ಉಮಾ ಮಹಾದೇವನು ಡೆಲ್ಲಿಗೆ ಬಂದಿದ್ದಾರೆ. ನಾನು ಡೆಲ್ಲಿಗೆ ಹೋಗಿ ರಾತ್ರಿ ಸೆಂಟ್ರಲ್ ಮಿನಿಸ್ಟ್ರಿ ಭೇಟಿ ಮಾಡಿ ಇವತ್ತು ಸೆಕ್ರೆಟರಿಯೇಟ್ ಮಾಡಲಿಕ್ಕೆ ಅವ್ರನ್ನ ಅಲ್ಲೇ ಬಿಟ್ಟು ನಾನು ಬೆಳಗ್ಗೆ ಸಿ ಎಮ್ ಜೊತೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮೀಟಿಂಗ್ ಮಾಡಿ ಸೊ ವಾಪಸ್ ಬರ್ತಾಯಿದ್ದೀನಿ. ನಾನು ಅಲ್ಲಿ ಪೊಲಿಟಿಕಲ್ ಲೀಡ್ರನ್ನೇ ಯಾರನ್ನೂ ಇವತ್ತು ಭೇಟಿ ಮಾಡೋಕ್ಕಾಗಲಿಲ್ಲ. ವೇಣುಗೋಪಾಲ್ ಆಗಲಿ, ಸುರ್ಜೇವಾಲ ಆಗಲಿ, ನಮ್ಮ ಅಧ್ಯಕ್ಷನಾಗಲಿ. ಆದರೆ ಫ್ಲೈಟಲ್ಲಿ ಬರೋ ಟೈಮ್ನಲ್ಲಿ ಅವ್ರ ಫ್ಲೈಟಲ್ಲಿ ನಂದು ಟಿಕೆಟ್ ಆಗಿದ್ದು ಸೇಮ್ ಅಧ್ಯಕ್ಷರ ಫ್ಲೈಟಲ್ಲಿ. ಅಧ್ಯಕ್ಷರಿಗೆ ನಮಸ್ಕಾರ ಅಂದರೆ ಒಂದು ಎರಡು ನಿಮಿಷ ಮಾತಾಡಿದೆ ನಾನು. ಅವ್ರ ಪಕ್ಕ ಯಾರೋ ಕೂತಿದ್ರು, ನಾನು ಮಾತಾಡಿದೆ. ಒಂದು ನಿಮಿಷ ಹೇಳಿಸ್ಬಿಟ್ಟು ನಾನು ಕೂತ್ಕೊಂಡು ಮಾತಾಡಿದೆ ಅಷ್ಟೇ. ಬಟ್ ಅಲ್ಲಿ ನಾನು ಪೊಲಿಟಿಕಲ್ ಇಶ್ಯೂನ ಅವ್ರ ಹತ್ರ ಏನೂ ಡಿಸ್ಕಸ್ ಮಾಡೋಕ್ಕೆ ಹೋಗಲಿಲ್ಲ. ಖರ್ಗೆ ಅವರ ಸಾಹೇಬ್ರ ಹತ್ರ, ಅವ್ರೇನು ನಮ್ಮ ಕರ್ನಾಟಕದವರು, ನಮಗೇನು ಗೊತ್ತಿದೆಯೋ ಅದಕ್ಕಿಂತ ಜಾಸ್ತಿ ಅವ್ರಿಗೂ ಗೊತ್ತಿದೆ, ಅದಕ್ಕೋಸ್ಕರ. ಬಟ್ ಈ ಎಮ್ ಎಲ್ ಎಗಳು ಅಲ್ಲಿ ನಾನು ಹೋದಾಗ ನನಗೆ ಗೊತ್ತಿರಲಿಲ್ಲ, ಎಮ್ ಎಲ್ ಎಗಳು ಅಲ್ಲಿ ಇದ್ದಾರೆ, ಯಾರು ಒಂದಷ್ಟು ರಂಗನಾಥ್, ವಾಸು ಅವರೆಲ್ಲ ಇದ್ದಾರೆ. ಅವರು ಸ್ವತಃ ಅವ್ರು ಕ್ಲೈಮ್ ಮಾಡೋಕ್ಕೆ ಹೋಗಿದ್ರು, ಲೀಡರ್ಸ್ ಪರ ಹೋಗಿದ್ರು. ನಾನು ಅವ್ರ ಹತ್ರ ಡಿಸ್ಕಸ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ನಾನು ರಾತ್ರಿ ಓದೋದು ಲೇಟು, ಮಿನಿಸ್ಟ್ರು ಭೇಟಿ ಮಾಡಿ ಬೆಳಗ್ಗೆ ಎದ್ದು ಆನ್ಲೈನ್ ಮೀಟಿಂಗ್ ಮಾಡಿ ಸೊ ನಮ್ಮ ಸೆಕ್ರೆಟ್ರಿಗೆಲ್ಲ ಜವಾಬ್ದಾರಿ ಕೊಟ್ಟು ವಾಪಸ್ ಬರೋ ಬ್ಯುಸಿನಲ್ಲಿ ನಾನು ಬಂದಿದ್ದೀನಿ. ಬಟ್ ಏನೇ ಆಗಲಿ, ಒಂದು ಕಾಂಗ್ರೆಸ್ನಲ್ಲಿ ಒಂದು ರೀಶಫಲ್ಲು, ಇನ್ನೊಂದು ಲೀಡರ್ಶಿಪ್ ಚೇಂಜ್, ಎರಡು ಕೂಗಿದೆ. ಇದನ್ನು ಒಂದು ಸ್ಪಷ್ಟವಾಗಿ ನಾನು ಹೇಳಿದ್ರು ನೀವೇನು ಪೂರ್ತಿ ಅದನ್ನೇ ತಗೊಳ್ಳಲ್ಲ. ನೂರಕ್ಕೆ ನೂರಷ್ಟು ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಮತ್ತು ಪಕ್ಷ ಕೂತ್ಕೊಂಡು ಇದನ್ನು ಸ್ಮೂತಾಗಿ ರೀಶಫಲೇ ಆಗುತ್ತೋ ಲೀಡರ್ಶಿಪ್ಪು ಡಿಸ್ಕಷನ್ ಆಗುತ್ತೋ ಆಗುತ್ತೆ. ಇದು ಯಾವುದೂ ಸಹ ನೀವು ಅನ್ಕೊಂಡಂಗೆ ಈ ಡೇ ಒನ್ನಿಂದ ಗ್ಯಾರಂಟಿಯಿಂದ ಹಿಡಿದು ಇಲ್ಲಿವರೆಗೆ ಯಾವ್ಯಾವ ಇಶ್ಯೂನಲ್ಲಿ ನೀವು ಅಪೋಸಿಷನರು ನೀವು ಎಲ್ಲ ಹೊಡೆದ್ರು ಯಾವೂ ನೀವು ಸಕ್ಸಸ್ ಆಗಿಲ್ಲ, ಅಪೋಸಿಷನರು ಸಕ್ಸಸ್ ಆಗಿಲ್ಲ, ಎಲ್ಲ ಫೇಲ್ ಆಗಿಬಿಟ್ಟಿದ್ದೀರಾ. ಈ ಇಶ್ಯೂನಲ್ಲೂ ನೀವು ಫೇಲ್ ಆಗ್ತೀರಾ. ದಯಮಾಡಿ ಒಂದು ನಿಮಿಷ, ಈಗ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ರು ಅಶೋಕ್ ಕುಮಾರಸ್ವಾಮಿ. ನೀವು ಅದೇ ಥರ ಹೊಡೆದ್ರಿ, ಒಂದು ಹದಿನೊಂದು ತಿಂಗಳು ಆಯಿತು, ಫೇಲ್ ಆಗ್ತೀರಾ, ಪ್ರಾಪರಾಗಿ ಮಾಡಲ್ಲ ಅಂದ್ರಿ, ಅದು ಆಯಿತು. ಮೂಡಾ ಕೇಸ್ ತಗೊಂಡ್ರಿ, ಅದು ಆಯಿತು. ಯಾವ್ಯಾವ ಕೇಸ್ ತಗೊಂಡಿದ್ರೋ ಎಲ್ಲವೂ ಅಪೋಸಿಷನವ್ರ ಜೊತೆ ನೀವು ನಮ್ಮನ್ನು ಡ್ಯಾಮೇಜ್ ಮಾಡೋಕ್ಕೆ ಹೋದಾಗ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಇವತ್ತು ಭಾಳ ಫಾಸ್ಟ್ ಇದೆ, ಯಾವುದು ಎರಡೂವರೆ ವರ್ಷದಲ್ಲಿ ಆಗಿಲ್ಲ. ಬಟ್ ಒಂದಷ್ಟು ಜನರಿಗೆ ಅವತ್ತಿಗೆ ತಪ್ಪು ಮಾಹಿತಿ ಹೋಗ್ಬೋದು. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಇಬ್ಬರು ನಾಯಕರನ್ನ ಕೂರಿಸ್ಕೊಂಡು ಎಲ್ಲ ಥರದ ಪ್ರಾಬ್ಲಮ್ನ ಸೆಟ್ರೇಟ್ ಮಾಡುವಷ್ಟು ಸಮರ್ಥ ಇದೆ. ನಾನೊಬ್ಬ ಕಾಂಗ್ರೆಸ್ ಮ್ಯಾನ್ ಆಗಿ ನನ್ನ ಕಾಂಗ್ರೆಸ್ ಅನುಭವ ಕಡಿಮೆ ಇದ್ರೂ ಕಡಿಮೆ ದಿವಸದಲ್ಲಿ ನಾನು ಹೈಕಮಾಂಡು ಮತ್ತು ನಮ್ಮ ರಾಜ್ಯದ ಮಂತ್ರಿಮಂಡಲ ಶಾಸಕರು ಕಾಂಗ್ರೆಸ್ ಪಕ್ಷದ ಬಗ್ಗೆ ನನಗೆ ಅರಿವಿದೆ. ನಾನು ಹಿಂದೆನೂ ಸಹ ಜನತಾದಳದಲ್ಲಿ ಭಾಳ ಗಂಭೀರವಾಗಿ ಕೆಲಸ ಮಾಡಿದವನು. ದಯವಿಟ್ಟು ಡಿ ಕೆ ಅವರು, ಸಿದ್ದರಾಮಯ್ಯನವರು, ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೇವಾಲ ಕೂತ್ಕೊಂಡು ಇದೆಲ್ಲಕ್ಕೂ ತೀರ್ಮಾನ ಮಾಡ್ತಾರೆ. ಯಾವ ಗೊಂದಲನೂ ಆಗಲ್ಲ, ಯಾರಿಗೂ ಆ ಥರದ ಕನ್ಫ್ಯೂಷನ್.